ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಚಿಂಚೋಳಿ ರಸ್ತೆ ಕಮಠಾಣದ ಸಮೀಪದಲ್ಲಿರುವ ಪಶು ವೈದ್ಯಕೀಯ ವಿಶ್ವವಿದ್ಯಾಲಯದ ಹತ್ತಿರದಲ್ಲಿರುವ ಶ್ರೀ ಸಾಯಿನಗರ್ ಪ್ರದೇಶದಲ್ಲಿ ಬೀದರ್ ಜಿಲ್ಲಾ ಭಾರತ ಸೇವಾದಳ, ಶಿಕ್ಷಣ ಇಲಾಖೆ ಮತ್ತು ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಸಮಾಜ ಸೇವಕ ಚಿಂತಕರಾಗಿರ್ತಕ್ಕಂತಹ, ಬೀದರ್ ಜಂಗ್ ಪತ್ರಿಕೆ ಸಂಪಾದಕರಾಗಿರ್ತಕ್ಕಂತಹ, ಬೀದರ್ನ ಪ್ರತಿಷ್ಠಿತ ವಾಲಿ ಮನೆತನದ ದೀಪಕ್ ಶಿವಶರಣಪ್ಪ ವಾಲಿಯವರ ಜನ್ಮ ದಿನದ ನಿಮಿತ್ತವಾಗಿ ವಿಶೇಷ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಫೌಂಡೇಶನ್ನಿನ ಕಾರ್ಯಕರ್ತರು, ಸದಸ್ಯರು, ಪದಾಧಿಕಾರಿಗಳು ಪ್ರತಿಯೊಬ್ಬರು ಸಾಮೂಹಿಕವಾಗಿ ಸಸಿ ನೆಟ್ಟು ನೀರೆರೆದು ಪರಿಸರ ಪ್ರಜ್ಞೆಯೊಂದಿಗೆ ಅವರು ಉತ್ತಮವಾದಂಥ ಒಂದು ಸಂದೇಶವನ್ನು ನೀಡಿ ದೀಪಕ್ ಶಿವಶರಣಪ್ಪ ವಾಲಿಯವರ ಜನ್ಮದಿನದ ಹಾರ್ದಿಕ ಶುಭಾಶಯವನ್ನು ಕೋರಿದರು. ಪ್ರತಿಯೊಬ್ಬರು ಭಾರತದ ದೇಶದ ನಾಗರಿಕರು ತಲಾ ಒಬ್ಬರು ಐದರಂತೆ ಸಸಿ ನೆಟ್ಟು ಪರಿಸರ ಸಂರಕ್ಷಿಸಬೇಕು. ಶುದ್ಧವಾದಂಥ ಗಾಳಿ ನೀರು ಸಿಗುವಂತಾಗಬೇಕಾದರೆ ಪ್ರತಿಯೊಬ್ಬರು ಸಸಿ ನೆಡಬೇಕೆಂದು ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಬಿರಾದಾರ್ ಇಂಜಿನಿಯರ್ ಅವರು ಕರೆ ನೀಡಿದರು. ಸೇವಾದಳದ ಸಂಘಟಕ ಸಿದ್ದಣ್ಣ ಯಳಸಂಗಿ, ಡಾಕ್ಟರ್ ಸುಶೀಲ್, ವಿವೇಕ್ ಚಿಲ್ಲರ್ಗಿ, ಪುಷ್ಪಕ್ ಜಾಧವ್, ಸಾಯಿ ಕುಮಾರ್ ವಡ್ಡೆ ಯರ್ನಳ್ಳಿ, ಸಚಿನ್ ಆನಂದ್ ಕೋಡ್ಗೆ ಚಿಮ್ಕೋಡ್ ಅವರುಗಳು ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಮಾತನಾಡಿ ದೀಪಕ್ ವಾಲಿಯವರಿಗೆ ಶುಭ ಹಾರೈ. ನಾಗೇಶ್ ಬಿರಾದರ್ ಕೌಠಾಬಿ, ಮನೀಶ್ ಕುಲಕರ್ಣಿ, ಸಂಜು ಕುಮಾರ್ ನಾಗಶೆಟ್ಟಿ ಅವರುಗಳು ಈ ಸಂದರ್ಭದಲ್ಲಿ ಸಸಿ ನೆಟ್ಟು ನೀರೆರೆದು ಸಂದೇಶವನ್ನು ನೀಡಿದರು. ಬನ್ನಿ, ಅವರಿಂದ ಸಂದೇಶವನ್ನು ಕೇಳೋಣ. ದೀಪಕ್ ಶಿವಶರಣಪ್ಪ ವಾಲಿಯವರಿಗೆ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ವಿವೇಕ್ ವಾಲಿ ಫೌಂಡೇಶನ್ನ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ದೀಪಕ್ ವಾಲಿಯವರ ಹುಟ್ಟುಹಬ್ಬದ ನಿಮಿತ್ತ ನಾವೆಲ್ಲರೂ ವೆಟರ್ನರಿ ಯೂನಿವರ್ಸಿಟಿಯ ಪಕ್ಕದಲ್ಲಿ ಸಸಿ ನೆಡುವುದರ ಮೂಲಕ ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಸಸಿ ಯಾವ ರೀತಿ ಬೆಳೆದು ಒಂದು ಹೆಮ್ಮರವಾಗಿ ಎಲ್ಲರಿಗೆ ನೆರಳು ಕೊಡುತ್ತೋ, ಹಣ್ಣು ಕೊಡುತ್ತೋ, ಅದೇ ರೀತಿಯಾಗಿ ದೀಪಕ್ ವಾಲಿ ಅವರು ಸಹ ಒಂದು ಹೆಮ್ಮರವಾಗಿ ಬೆಳೆದು ಎಲ್ಲರಿಗೆ ನೆರಳಾಗಬೇಕೆಂದು ನಾವು ಹುಟ್ಟುಹಬ್ಬದಿಂದ ಜನ್ಮದಿನ ಶುಭಾಶಯ ಕೋರ್ತೇನೆ. ನಾಗೇಶ್ ಬಿರಾದರ್.
ಗಿಡ ನೆಟ್ಟು ಗಿಡದ ಹೇಗೆ ಬೆಳೆದಿದೆ ಅದೇ ಥರ ಅವರು ಬೆಳೆಯಬೇಕೆಂದು ಶುಭ ಹಾರೈಸಿ ಗಿಡ ನೆಡುತ್ತಿದ್ದೇವೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಬಿರಾದರ್.
Good afternoon, everybody. Today we are here joined for uh, celebrating birthday of uh, Doctor Deepak Wali Uncle. So we are here to for a noble cause which we are doing here on the occasion of our uh, uncle's birthday. So here we are planting more, uh, many and many uh, plants, and we are going to uh, water it, and we are going to uh, save it for our nature. And this is the noble cause which is uh, sponsored by our Deepak Wali uncle. Thank you.
ವತಿಯಿಂದ ಯುವ ಉದ್ಯಮಿಗಳು ಹಾಗೂ ಬೀದರ್ನ ಹಿರಿಯ ಪತ್ರಕಾರರಾದ ಶ್ರೀ ದೀಪಕ್ ಶಿವಶರಣಪ್ಪ ವಾಲಿಜಿಯವರ ಹುಟ್ಟುಹಬ್ಬದ ನಿಮಿತ್ತ ಶ್ರೀ ಸಾಯಿನಗರ್ ಕಮಠಾಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮವು ಆಯೋಜಿಸಲಾಗಿದೆ. ಮರವೊಂದು ನೆಟ್ಟರೆ ಎಲ್ಲದಕ್ಕೆ ಆಕ್ಸಿಜನ್ ಸಿಗುತ್ತೆ ಅನ್ನೋ ಹಾಗೆ ನಿಟ್ಟಿನಲ್ಲಿ ದೀಪಕ್ ವಾಲಿ ಅವರು ಹೇಗೆ ಒಂದು ಮರವಾಗಿ ಬೆಳೆದು ನಮ್ಮನ್ನೆಲ್ಲ ಆಶೀರ್ವದಿಸಿ ಒಂದು ರೆಂಬೆ ಕೊಂಬೆಗಳಂತ ಪೋ- ಪ್ರೋತ್ಸಾಹ ನೀಡ್ತಿದ್ದಾರೆ. ಅದೇ ರೀತಿ ಅವರ ಹುಟ್ಟುಹಬ್ಬದ ನಿಮಿತ್ತ ಆ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ನ ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದಾರೆ. ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ನ ಆ, ಪ್ರಮುಖರಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಬಿರಾದರ್ ಮಾಮ ಅವರು ಹಾಗೂ ಸುಶೀಲ್ ಬಿರಾದರ್ ಸರ್ ಅವರು, ಮನೀಶ್ ಕುಲಕರ್ಣಿ, ವಿವೇಕ್ ಚಿಲ್ಲರ್ಗಿ ಅವರು, ಸಾಯಿ ವಡ್ಡೆ ಅವರು, ನಾಗೇಶ್ ಬಿರಾದರ್ ಸರ್ ಅವರು ಹಾಗೂ ಆ, ಸಿದ್ದಣ್ಣ ಯಲ್ಸಂಗಿ ಅವರು, ಆನಂದ್ ಕಂದಗುಳೆ ಅವರು, ಸಚಿನ್ ಎಂ ಜೆ ಅವರು ಮತ್ತು ರಮೇಶ್ ಮರ್ಜಾಪುರ್, ಸಂಜು ಅವರು, ಇನ್ನಿತರ ಪ್ರಮುಖ ಕಾರ್ಯಕರ್ತರು ಎಲ್ಲರೂ ಉಪಸ್ಥಿತರಿದ್ದಾರೆ. ಈ ಒಂದು ಮತ್ತೆ ಈ ನಿಮಿತ್ತ ಶ್ರೀ ವಿವೇಕ್ ದೀಪಕ್ ವಾಲಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ದೀಪಕ್ ಶಿವಶರಣಪ್ಪ ವಾಲಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪುಷ್ಪಕುಮಾರ್ ಜಾಧವ್.
ಜಿಲ್ಲಾ ಅಪರಾಧ ದಾಖಲೆಗಳ ವಿಭಾಗ. ಅಪರಾಧ ಮತ್ತು ಅಪರಾಧಿಗಳ ದಾಖಲೆ ದತ್ತಾಂಶಗಳ ಸಂಗ್ರಹಣೆ ಮತ್ತು ಸಕಾಲಕ್ಕೆ ದತ್ತಾಂಶಗಳ ಬಳಕೆ ಮೂಲಕ ಅಪರಾಧಗಳ ನಿಯಂತ್ರಣ ನಮ್ಮ ಹೊಣೆ.
ಗುಪ್ತಚರ ಮಾಹಿತಿ ಸಂಗ್ರಹಣೆ ಮತ್ತು ವಿಶ್ಲೇಷಣೆ, ಸಂಭಾವ್ಯ ಅಪರಾಧಗಳ ತಡೆಗಟ್ಟಲು ಕ್ರಿಯಾತ್ಮಕ ಯೋಜನೆ ನಮ್ಮ ಕರ್ತವ್ಯ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.
ಎಲ್ಲೆಡೆ ಸುರಕ್ಷತೆಯ ಕಣ್ಗಾವಲು, ಸಾರ್ವಜನಿಕರಿಗೆ ಅಭಯದ ಹೆಬ್ಬಾಗಿಲು. ಬೀದರ್ ಸುರಕ್ಷತೆಗಾಗಿ ಈ ಸಿ ಸಿ ಟಿವಿಯ ಹದ್ದಿನ ಕಣ್ಣಿದೆ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.
ಸಾಮಾಜಿಕ ಜಾಲತಾಣ ಇರುತ್ತದೆ ನಮ್ಮ ನಿಗಾ. ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಸುಳ್ಳು ಸುದ್ದಿ ಹರಡುವ ಮೇಲೆ ಆಗುವುದು ಕಠಿಣ ಕ್ರಮ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.